ಮಕ್ಕಳು ಗಮನಿಸ್ತಾರೆ. ನಾಳೆ ನೀನು ಸತ್ತೋದ ಮೇಲೆ ಅವನು ಬಾರಲ್ಲಿ ಇರಬಾರ್ದು. ಆಮೇಲೆ ನೀನು ಸತ್ತೋದ ಮೇಲೆ ಅವಳು ದಾರಿ ತಪ್ಪಿ ನಡೀಬಾರ್ದು. ಆ ಮಗನ್ನ ಈಗಲೇ ಆ ಮಗನ್ನ ಕರ್ತನ ದಾರಿಯಲ್ಲಿ ನಡೆಸು. ಅವನ್ ನೋಡ್ಲಿ ನೀ ಮೊಣಕಾಲು ಹಾಕದ್ನ, ಅವ್ನು ನೋಡ್ಲಿ ದೇವರ ಸೇವಕರ ಮುಂದೆ ನಿನ್ನನ್ನು ತಗ್ಗಿಸಿಕೊಳ್ಳೋದನ್ನ, ಪಾಸ್ಟರ್ ಬೈದ್ರು ಸೈಲೆಂಟ್ ಇರೋದನ್ನ ಅವನು ನೋಡುವಾಗ ಅವನು ನಾಳೆ ನಮ್ಮಪ್ಪ ಅವರು ಬದುಕಿರುವ ದಿನವೆಲ್ಲ ನಮ್ಮ ಪಾಸ್ಟರ್ ವಿರೋಧವಾಗಿ ಒಂದು ಮಾತು ಮಾತಾಡಿಲ್ಲ, ನಾನು ಮಾತಾಡಲ್ಲ. ನೀನು ಎಗುರ್ಕೊಂಡು ಹೋದ್ರೆ ಅವನು ನಾಳೆ ನಿನಗಂದ್ರೆ ನಿಮ್ಮ ಅಪ್ಪನ ಆಗ್ಬಿಡ್ತಾನ ಅವನು. ಸರಿಪಡಿಸ್ಕೊಡ್ರಿ. ಪೌಲ ಹೇಳ್ತಾ ಇದ್ದಾನೆ 1 ಕೊರಿಂಥ 9:27 ನನ್ನನ್ನೇ ನಾನು ಜಜ್ಜಿಕೊಂಡು ರೆಡಿ ಪಡಿಸ್ಕೊಂಡೆ. ಏನಕ್ಕೆ ಉಪವಾಸ? ನಮ್ಮನ್ನು ರೆಡಿ ಮಾಡ್ಕೊಳ್ಳೋಕೆ. ನಮಗ ಅವಾಗ ಬರುತ್ತಲ್ಲ ಮಾಂಸವು, ಮಾಂಸ ಎದ್ದೊಳ್ತದೆ, ವ್ಯಭಿಚಾರ ಎದ್ದೊಳ್ತದೆ. ಗಂಡನಿದ್ರು ಬೇರೆ ಬೇರೆಯವ್ರನ್ನ ನೋಡೋ.